ಬಿಬಿಎಂಪಿಯನ್ನ ಐದು ವಿಭಾಗಗಳಾಗಿ ವಿಂಗಡಣೆ ಮಾಡುವ ವಿಚಾರಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದ್ರೂ ಕೂಡ ಏನು ಜಿ ಬಿ ಎ ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ಈಗಾಗಲೇ ಏನು ಬೆಂಗಳೂರನ್ನ ಐದು ವಿಭಾಗಗಳಾಗಿ ಈಗಾಗಲೇ ವಿಂಗಡಣೆ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಏನು ಬದಲಾದಂತಹ ಏನು ಬಿ ಬಿ ಎಂ ಪಿ ಅನ್ನುವಂತಹ ಹೆಸರು ಈಗ ಬದಲಾಗಿರುವಂಥದ್ದು. ಈಗ ಇದು ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅನ್ನುವ ಹೆಸರಿನಡಿಯಲ್ಲಿ ಇನ್ನು ಮುಂದೆ ಆಡಳಿತ ನಡೆಯುವಂಥದ್ದು. ಬೆಂಗಳೂರಿನ ಒಟ್ಟಾರೆ ಆಡಳಿತ ಈಗಾಗಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪಾಲಾಗಿದ್ದು, ಈಗಾಗಲೇ ಈ ನಾಮಫಲಕ ಕೂಡ ಬದಲಾಗಿದೆ. ಕೇಂದ್ರ ಕಚೇರಿಯಲ್ಲಿ ತಾವೀಗ ಕಾಣಬಹುದು. ಪ್ರಮುಖವಾಗಿ ಗಮನಿಸುವುದಾದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅನ್ನೋ ಅನ್ನುವ ಹೆಸರು ಬದಲಾವಣೆ ಆಗಿದೆ. ಎಲ್ಲೆಲ್ಲಿ ಬಿ ಬಿ ಎಂ ಪಿ ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಬೋರ್ಡ್ ಇರುತ್ತೋ ಅದೆಲ್ಲವೂ ಕೂಡ ಇನ್ನು ಮುಂದೆ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅನ್ನುವ ಹೆಸರಲ್ಲಿ ಬದಲಾಗಲಿದೆ. ಈಗಾಗಲೇ ಬದಲಾದಂತಹ ಏನು ನಾಮಫಲಕಕ್ಕೆ ಹಾಗೇನೆ ಏನು ಈ ಒಂದು ಬಿಲ್ಡಿಂಗ್ಗೆ ಈಗಾಗಲೇ ಒಂದಷ್ಟು ಪುಷ್ಪಗಳಿಂದ ಅಂದ್ರೆ ಹೂಗಳಿಂದ ಹೂವಿನ ಮಾಲೆಗಳಿಂದ ಈಗಾಗಲೇ ಅಲಂಕಾರವನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇವತ್ತು ಏನು ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಏನು ಉದ್ಘಾಟನೆಯನ್ನ D C M D K Shivakumar ಅವರು ಮಾಡಲಿದ್ದಾರೆ. ಒಟ್ಟಾರೆಯಾಗಿ ಏನು ಮುಖ್ಯಮಂತ್ರಿ ಅಧ್ಯಕ್ಷತೆಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ಐದು ನಗರ ಪಾಲಿಕೆಗಳು ಕಾರ್ಯನಿರ್ವಹಿಸಲಿದ್ದು, ಬಿಬಿಎಂಪಿ ಕೇಂದ್ರ ಕಚೇರಿ ಸೇರಿದಂತೆ ಈಗಾಗಲೇ ಎಲ್ಲ ಏನು ಕೇಂದ್ರ ಎಲ್ಲ ಕಚೇರಿಗಳ ಹೆಸರು ಕೂಡ ಬದಲಾಗ್ತಾ ಇರುವಂಥದ್ದು. ಎರಡ್ ಸಾವಿರದ ಏಳರಲ್ಲಿ ನಗರಸಭೆ, ಪುರಸಭೆ ಹಾಗೆಯೇ ನೂರ ಹತ್ತು ಹಳ್ಳಿಗಳನ್ನ ಸೇರ್ಪಡೆ ಮಾಡಿ ಬಿಬಿಎಂಪಿಯನ್ನ ರಚಿಸಲಾಗಿತ್ತು. ಜಿ ಬಿ ಎ ಹಾಗೂ ನಗರ ಪಾಲಿಕೆಗಳ ಸ್ಥಾಪನೆಯಿಂದಾಗಿ ಈಗಾಗಲೇ ಬಿಬಿಎಂಪಿ ತನ್ನ ಎಲ್ಲ ಅಸ್ತಿತ್ವವನ್ನ ಈಗಾಗಲೇ ಕಳೆದುಕೊಂಡಂತಾಗಿದೆ. ಹಾಲಿ ನೂರ ತೊಂಬತ್ತೆಂಟು ವಾರ್ಡ್ಗಳ ವ್ಯಾಪ್ತಿಯಲ್ಲಿಯೇ ಐದು ನಗರ ಪಾಲಿಕೆಗಳನ್ನ ಸ್ಥಾಪಿಸಲಾಗಿದ್ದು, ಪ್ರತಿ ಪಾಲಿಕೆಯಲ್ಲಿ ಗರಿಷ್ಠ ನೂರ ಐವತ್ತು ವಾರ್ಡ್ಗಳನ್ನ ಮೀರದಂತೆ ವಾರ್ಡ್ಗಳನ್ನ ಮರು ವಿಂಗಡಣೆ ಮಾಡಲು ಈಗಾಗಲೇ ಪುನರ್ವಿಂಗಡಣಾ ಆಯೋಗವನ್ನು ಕೂಡ ರಚಿಸಲಾಗಿದೆ. ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹದಿನೈದರಂದು ಜಾರಿಗೊಳಿಸಿ ಬಿಬಿಎಂಪಿ ವ್ಯಾಪ್ತಿಯನ್ನ ಗ್ರೇಟರ್ ಬೆಂಗಳೂರು ಪ್ರದೇಶ ಅಂತ ಈಗಾಗಲೇ ಹೆಸರಿಸಲಾಗಿದೆ. ಇದರ ವ್ಯಾಪ್ತಿಯಲ್ಲಿಯೇ ಐದು ಮ ಏನು ನಗರ ಪಾಲಿಕೆಗಳನ್ನು ರಚಿಸಿ ಏನು ಜುಲೈ ಹತ್ತೊಂಬತ್ತರಂದು ಕರಡು ಅಧಿಸೂ ಅಧಿಸೂಚನೆ ಕೂಡ ಹೊರಡಿಸಲಾಗಿತ್ತು. ಆಗಸ್ಟ್ ಹದಿನೆಂಟರವರೆಗೆ ಆಕ್ಷೇಪಣೆ ಸಲ್ಲಿಸಲು ಸಾರ್ವಜನಿಕರಿಗೆ ಅವಕಾಶವನ್ನು ಕೂಡ ಕಲ್ಪಿಸಲಾಗಿತ್ತು. ಏನು ವಿಧಾನಸಭೆ ಕ್ಷೇತ್ರಗಳನ್ನ ಎರಡು ಮೂರು ನಗರ ಪಾಲಿಕೆಗಳಾಗಿ ಸೇರಿಸಿರುವ ಕುರಿತು ಸಲ್ಲಿಕೆಯಾಗಿದ್ದ ಆಕ್ಷೇಪಣೆಗಳನ್ನ ಪರಿಗಣಿಸಿರುವಂತಹ ರಾಜ್ಯ ಸರ್ಕಾರ ಐದು ನಗರ ಪಾಲಿಕೆಗಳನ್ನ ಸ್ಥಾಪಿಸಿ ಏನು ಅಂತಿಮ ಅಧಿಸೂಚನೆ ಹೊರಡಿಸಿದೆ. ಒಟ್ಟಾರೆಯಾಗಿ ಏನು ಇವತ್ತು ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅನ್ನುವಂತಹ ಏನು ಬೆಂಗಳೂರಿನ ಅಧಿಕಾರದ ಒಂದು ಚುಕ್ಕಾಣಿಯನ್ನ ಇದು ಈಗ ಹಿಡಿಯಲಿದೆ. ಒಟ್ಟಾರೆಯಾಗಿ ಏನು ಐದು ವಿಭಾಗಗಳಾಗಿ ಏನು ವಿಂಗಡಣೆ ಆಗಿರುವಂತಹ ಈ ಒಂದು ಏನು ಮಹಾನಗರ ಪಾಲಿಕೆ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇವತ್ತು ಇದರ ಉದ್ಘಾಟನೆಯನ್ನ ಏನು D C M D K Shivakumar ಅವರು ನೆರವೇರಿಸಲಿದ್ದಾರೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲೈಗೌಡ್, ರೆಬೆಲ್ ಟಿವಿ, ಬೆಂಗಳೂರು.